ಇದರಲ್ಲಿ ಹತ್ತಿ ಬರುತ್ತೆ.
ಮುಳ್ಳು ಇದಾವೆ.
ಸೊ ಅದೇ ಆ ಕಾಯಿ ಓಪನ್ ಆಗಿ ಈ ಹತ್ತಿ ನಮಗೆ ಸಿಗುತ್ತೆ. ಎಲ್ಲಿಗೆ ಹೋಗಿದ್ರಪ್ಪ ಋತ್ವಿ? ಯಾವ ಕೆಲಸ ಮಾಡಕ್ ನೋಡಿ ಇವನು ಏನ್ ಮಾಡ್ಕೊಂಡಿದ್ದಾನೆ, ತಲೆಗೆ ಮಣ್ಣು ತಗೊಂಡು ಹಾಕೊಂಡ್ ಕುಂತವ್ರಲ್ಲ ಇಬ್ರು. ಎಲ್ಲ ನೀನ್ ಎಷ್ಟು ಹಾಕೊಂಡಿದ್ಯಾ?
ಹತ್ತಿ ಎಲ್ಲ ಕಿತ್ಬಿಟ್ಟು ಒಣಗಿಸ್ತಾ ಇದ್ದೀವಿ. ಯಾಕಂದ್ರೆ ಇದು ಒಂದ್ ವೀಕ್ ಇಂದ ಮಳೆ ಜಾಸ್ತಿ ಇರೋದ್ರಿಂದ ಹತ್ತಿ ನೀಟಾಗಿ ಅರಳಿರ್ಲಿಲ್ಲ. ನಮಸ್ಕಾರ, ನಾವಿವತ್ತು ಇರೋದು ಹತ್ತಿ ತೋಟದಲ್ಲಿ. ಈ ಹತ್ತಿ ಹಾಕ್ಬಿಟ್ಟು ಒಂದು ತ್ರೀ ಟು ಫೋರ್ ಮಂತ್ಸ್ ಆಗಿದೆ. ಸೊ ಎರಡು ತಿಂಗಳು ಕಂಟಿನ್ಯೂಸ್ ಆಗಿ ನಾವು ಹೂ ಹೂ ಬಿಟ್ಟಾಗ ಕ್ರಾಸ್ ಮಾಡಿರ್ತೀವಿ. ಗಂಡುಗೆ ತಗೊಂಡು ಹೆಣ್ಣುಗೆ ಕ್ರಾಸ್ ಮಾಡಿರ್ತೀವಿ. ಆ ಹೂ ಅದು ಕ್ರಾಸ್ ಮಾಡಾದ್ಮೇಲೆ ಈ ತರ ಕಾಯಿ ಆಗುತ್ತೆ ನೋಡಿ, ಈ ತರ ಕಾಯಿ ಆಗುತ್ತೆ. ಈ ತರ ಕಾಯಿ ಆದ್ಮೇಲೆ ಹತ್ತಿ ಒಡೆದ್ಬಿಟ್ಟು ಬಿಸಿಲು ಬಂದ್ರೆ ಚೆನ್ನಾಗಿ ಅರಳುತ್ತೆ. ಹತ್ತಿ ಒಡೆದ್ಬಿಟ್ಟು ಈ ತರ ಹತ್ತಿ ನಮಗೆ ಸಿಗುತ್ತೆ. ಇದನ್ನ ನಾವು ಈ ತರ ಬಿಡಿಸ್ಕೋತೀವಿ. ನಾವು ಹಾಕಿರೋದು ಇದು ಕ್ರಾಸ್ ಹತ್ತಿ, ಕಮರ್ಷಿಯಲ್ ಅಲ್ಲ. ಸೊ ಇದನ್ನ ನಾವು ಮಾರ್ಕೆಟ್ ಹಾಕಿದಾಗ ಅವರು ಬೀಜ ಮತ್ತೆ ಹತ್ತಿನ ಸಪ್ರೇಟ್ ಮಾಡ್ತಾರೆ. ನಮಗೆ ಬೀಜದ ಮೇಲೆ ನಮಗೆ ದುಡ್ಡು ಕೊಡ್ತಾರೆ. ಅಂದ್ರೆ ಎಷ್ಟು ಕ್ವಿಂಟಲ್ ಆಗುತ್ತೋ ಆ ಕ್ವಿಂಟಲ್ ಮೇಲೆ ನಮಗೆ ದುಡ್ಡು ಕೊಡ್ತಾರೆ. ಹತ್ತಿಗೆ ಸಪ್ರೇಟು ಬೆಲೆ ಇರುತ್ತೆ ನೋಡಿ. ಇದು ಬಿಸಿಲು ಬಂದರೆ ಚೆನ್ನಾಗಿ ಅರಳುತ್ತೆ ಹತ್ತಿ, ಇಲ್ಲಾಂದರೆ ಈ ಥರ ನೋಡಿ, ಇದು ಗಂಟು ಗಂಟೆ ಈ ಥರ ಫುಲ್ ಓಪನ್ ಆಗಲ್ಲ. ಬಿಸಿಲು ಬಂದರೆ ಚೆನ್ನಾಗಿ ಅರಳಿರುತ್ತೆ ಹತ್ತಿ, ಬಿಡ್ಸೋಕೆ ಕೂಡ ಚೆನ್ನಾಗಿರುತ್ತೆ. ಸೊ ನೀವು ಯಾರಾದರೂ ಈ ಥರ ಏನಾದರೂ ಬೇರೆ ಬೇರೆ ಥರ ಕೃಷಿ ಮಾಡೋರಾಗಿದ್ದರೆ ಈ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನಷ್ಟು ವಿಡಿಯೋಗೋಸ್ಕರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಷ್ಟ ಎಷ್ಟೊಂದು ಚೆನ್ನಾಗಿ ಬಿಟ್ಟೈತಲ್ಲ ಕಾಯಿ ನೋಡಿ, ಇನ್ನೂ ಎಷ್ಟೊಂದು ಆಗೈತೆ.
ಕರಡಿ ತಲೆ ಇರುತ್ತೆ,
ಈಗ ಸತಿ ಇವೆಲ್ಲ ಕಾಯಿ, ಇದರಲ್ಲಿ ಹತ್ತಿ ಬರುತ್ತೆ.
ಕರಡಿ ಮುಳ್ಳು ಇದಾವೆ
ಸೊ ಅದೇ ಆ ಕಾಯಿ ಓಪನ್ ಆಗಿ ಈ ಹತ್ತಿ ನಮಗೆ ಸಿಗುತ್ತೆ ನೋಡಿ. ಇದ್ರಲ್ಲಿ ಕಾಯಿ ಎಲ್ಲ ಇಷ್ಟ.
ನೋಡಿ ಗೈಸ್, ಇನ್ನೂ ಎಷ್ಟೊಂದಿದೆ. ಇದೆಲ್ಲ ಹತ್ತಿ ಬಿಡುತ್ತೆ.
ಇವ್ರು ಇವ್ರು ನೋಡ್ತಿರೋದೇ ಫಸ್ಟ್ ಟೈಮು, ಇವ್ರು ಎಕ್ಸ್ಪ್ಲೇನ್ ಮಾಡಕ್ ನೋಡ್ತಾ ಇದ್ದಾರೆ. ಪೃಥ್ವಿ, ನೀನ್ ಬಿಡಿಸ್ತೀಯ ಹತ್ತಿನ? ಅಲ್ಲಿ ನೋಡು, ಅದ್ರೊಳಗಡೆ ತೂರ್ಕೊಂಡು ಹೋಗ್ತಿರೋದು. ಅಯ್ಯೋ,
ಅಜ್ಜಿ ಅಲ್ಲಿ
ಅಜ್ಜಿ ಅಲ್ಲೈತೆ, ಅಜ್ಜಿ ಅಲ್ಲೈತಂತೆ.
ನಾನು ಅಜ್ಜಿ, ನಿನಗೆ ಹೋಗಕ್ಕಾಗಲ್ಲ ಅಲ್ಲೆಲ್ಲ, ಬಾ.
ಅಷ್ಟು ದೂರ ಹೋಗೋಕ್ಕಾಗಲ್ಲ, ಬಾರಲ್ಲ.
ಕರ್ಕೊಬ ಹೋಗು,
ತೀಟೆ ಗೀಟೆ ಆಗಲ್ವಾ? ಹೇಳು
ಆಗುತ್ತನ್ಸುತ್ತೆ
ಹೇಳು.
ಏನು ಇಲ್ಲ ಅದ್ರೊಳಗೆ.
ತೀಟೆ.
ಔಷಧಿ ಹೊಡೆದಿಲ್ಲ ಹೇಳಿ
ಅಲ್ಲ, ಪೀಕೆ.
ಹೂ ಬಿಟ್ಟು ಕ್ರಾಸ್ ಮಾಡಿದ್ದಾರೆ. ಇವಾಗ ಹತ್ತಿ ಅರಳಿದೆ ನೋಡಿ. ಈ ತರ ಇದನ್ನ ತರ ಬಿಡಿಸ್ಕೋಬೇಕು. ತರ ಹತ್ತಿ
ಅದರಲ್ಲಿರೋ ಬೀಜ ನಮಗೆ ಚೆನ್ನಾಗಿ ದುಡ್ಡು ಸಿಗುತ್ತೆ.
ತರ ಹತ್ತಿ ಬಿಡಿಸ್ಬೇಕು. ಇವಾಗ ಅರಳಿರೋಂಥ ಹತ್ತಿ ಎಲ್ಲ ಬಿಡಿಸಿ ಬಿಡಿಸಿ ನಮ್ಮಮ್ಮರು ಲಾಟ್ ಮಾಡ್ತಿದ್ದಾರೆ.
ಬಿಸಿಲು ಈ ಕಡೆ ಬಂದರೆ ಚೆನ್ನಾಗಿ ಬರುತ್ತೆ.
ಈ ಕಡೆ ಬಿಡ್ಸಲ್ಲ.
ಓಕೆ, ಈ ಕಡೆನಾ?
ಹ್ಞೂ.
ಇವತ್ತು ಬಿಸಿಲು ಚೆನ್ನಾಗಿತ್ತಲ್ವಾ? ಇದು ಬಿಸಿಲು ಚೆನ್ನಾಗಿ ಬಂದ್ರೆ ಚೆನ್ನಾಗಿ ಅರಳುತ್ತೆ.
ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ಕಿತ್ಕೋತಾರೆ ನೋಡಿ.
ಹ್ಮ್ ಅದು ಅರಳೋದು ಅಷ್ಟೇ, ಇಲ್ಲಾಂದ್ರೆ ಒಂಥರ ಎಲ್ಲ ಗೂಡ್ ಗೂಡ್ ತರ ಇರುತ್ತೆ, ಚೆನ್ನಾಗಿ ಅರಳಲ್ಲ.
ಏನು ಸೊಳ್ಳೆ ಇದ್ದಾವೆ ಸತಿ ಚಿಂಟುನ್ ಕರ್ಕೊ. ಹ್ಞೂ, ಕಾಯಿ ಒಣಗಬೇಕಲ್ಲೇ ಸ್ವಲ್ಪ ಬಿಸಿಲಿಗೆ.
ಬಿಸಿಲಿದ್ರೆ ಚೆನ್ನಾಗಿ ಅರಳುತ್ತೆ. ಅಲ್ಲ, ಬಿಸಿಲು ಬಂದ್ರೆ ಕಾಯಿ ಫುಲ್ಲು ಓಪನ್ ಆಗ್ಬಿಡುತ್ತೆ ನೋಡಿ.
ಹ್ಞೂ ಹ್ಞೂ
ಈ ತರ ಗಂಟು ಗಂಟು ಇರಲ್ಲ, ಈ ತರ ಫುಲ್ ಓಪನ್ ಆಗಿರುತ್ತೆ
ಹ್ಞೂ ಹ್ಞೂ
ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಓಪನ್ ಆಗಿದೆ ತೋರಿಸ್ತೀನಿ ನೋಡಿ.
ನಾವು ಪೀಕೆ ಆಗುತ್ತೆ ಅಂತ
ಈ ತರ ಓಪನ್ ಆಗುತ್ತೆ.
ಹ್ಞೂ
ಇದು ಹಿಂಗೆ ಅನ್ಕೊಂಡ್ರೆ ಸಾಕು, ಹಂಗೆ ಬರುತ್ತೆ. ಇಲ್ಲಿ ನೋಡಿ, ಇದು ಗಂಟಾಗಿದೆ ಸ್ವಲ್ಪ, ಅದು ಕಿತ್ಕೋಬೇಕು.
ಈ ಗುಳ್ಳೆ ಗಿಳ್ಳೆ ಇದ್ದಾವೆ ತೀಟ.
ಸೊಕ್ಕ ಸೊಳ್ಳೆ ಇದ್ದಾವೆ, ಕರ್ಕೊಬ್ರೋ.
ಸೊಳ್ಳೆ ಇದಾವೆ ಅಂದ್ರೆ
ಇಲ್ಲೋಡಲ್ಲಿ ಸೊಳ್ಳೆ.
ನಾವು ಹತ್ತಿ ಎಲ್ಲ ಕಿತ್ಬಿಟ್ಟು ಒಣಗಿಸ್ತಾ ಇದ್ದೀವಿ. ಯಾಕಂದ್ರೆ ಇದು ಒಂದ್ ವೀಕಿಂದ ಮಳೆ ಜಾಸ್ತಿ ಇರೋದ್ರಿಂದ ಹತ್ತಿ ನೀಟಾಗಿ ಅರಳಿರ್ಲಿಲ್ಲ. ಸೊ ಬಿಸಿಲಿಗೆ ಹಾಕಿದ್ರೆ ಇದು ಚೆನ್ನಾಗಿ ಓಪನ್ ಆಗಿಬಿಟ್ಟು ಚೆನ್ನಾಗಿ ಅರಳ್ಕೊಳ್ಳುತ್ತೆ ಅಂತ ಬಿಸಿಲಿಗೆ ಹಾಕಿದ್ವಿ. ಬಿಸಿಲಿಗೆ ಹಾಕಿ ಸ್ವಲ್ಪ ಒಣಗಿಸ್ಬಿಟ್ಟು ಆಮೇಲೆ ಮಾರ್ಕೆಟ್ಗೆ ಹಾಕ್ತೀವಿ. ಎಲ್ಲ ಒಂದೇ ಸರಿ ಹಾಕ್ತೀವಿ. ಸ್ವಲ್ಪ ಜಾಸ್ತಿ ಡೈಲಿ ಒಂದು ವೀಕ್ಲಿ ಟೂ ತ್ರೀ ಟೈಮ್ಸ್ ನಾವು ಹತ್ತಿ ಬಿಡಿಸ್ತಾ ಇರ್ತೀವಿ. ಕಂಪ್ಲೀಟಾಗಿ ಎಲ್ಲ ಬಿಡಿಸಾದ್ಮೇಲೆ ಲಾಸ್ಟಿಗೆ ಮಾರ್ಕೆಟಿಗೆ ಹಾಕ್ತೀವಿ.
ಇವತ್ತೇ ಜಾಸ್ತಿ ಬಿಡಿಸಿರೋದಲ್ವಾ? ಇವಾಗಿಂದ ಸ್ಟಾರ್ಟ್ ಅನ್ಸುತ್ತೆ ಸೆಕೆಂಡ್ ಟೈಮ್.
ಇದು ಸೆಕೆಂಡ್ ಟೈಮ್ ಇನ್ನು ಬಿಡಿಸಿರೋದು. ಇದು ಆಲ್ರೆಡಿ ಅಲ್ಲಿ ಹಾಕಿದ್ದೀವಿ.
ಇವಾಗೆಲ್ಲ ಸಂಜೆ ಹೊತ್ತಾದರೆ ಗುಡ್ ನುಗ್ಬೇಕಲ್ಲ, ಮಳೆ ಬಂದರೆ ಮತ್ತೆ.
ಹ್ಞೂ, ಮತ್ತೆ ಮಳೆ ಬರುತ್ತೆ, ಎತ್ತಿಡ್ಬೇಕು. ಇಲ್ಲಾಂದ್ರೆ ತಂಡಿಗೆ ಮತ್ತೆ ಹತ್ತಿ ಎಲ್ಲ ಸ್ವಲ್ಪ ಬೆಟ್ಟದಂಗೆ ಆಗುತ್ತೆ, ಅದಕ್ಕೋಸ್ಕರ.
ಹ್ಞೂ, ರಂಗೋಲಿ ಚೆನ್ನಾಗಿ ಹಾಕಿದ್ಯಾ. ಮೊನ್ನೆ ಎಲ್ಲ ಬಿಡಿಸಿರೋದು ನೋಡಿ ಎಷ್ಟೊಂದು ಆಗ್ಬಿಟ್ಟೈತೆ. ಇದು ಮೊನ್ನೆ ಬಿಡಿಸಿರೋದು. ವೀಕ್ಲಿ ಒನ್ಸಾ ಬಿಡಿಸೋದು?
ಇದು ಅದು ಯಾವಾಗ ಯಾವಾಗ ಅರಳುತ್ತೋ ಅವಾಗ ಬಿಡಿಸೋದು. ಇದು ಒಂದ್ಸರಿ ಬಿಡಿಸಿರೋದು, ಇವಾಗ ಸೆಕೆಂಡ್ ಟೈಮ್ ಅಲ್ಲಿ ಬಿಡಿಸಿರೋದು. ಮುಚ್ಚಿಡೋದಾ?
ಈ ಕಡೆ ಈ ಕಡೆ ಎಲ್ಲ ಸ್ಪ್ರೆಡ್ ಆಗೈತೆ ಸೈಡಲ್ಲಿ.
ಸರಿ ಸರಿ ಮಾಡ್ತೀನಿ.
ಸತೀಶ್ ಏನು ಮಾಡ್ತಾ ಇದ್ದಾರೆ? ಸೊಳ್ಳೆ ಹೊಡ್ಕೊಂಡು ಕೂತಿದ್ಯಾ? ಚಿಂಟುಗೆ ಆಲ್ವೇಸ್ ಮೊಬೈಲ್ ಬೇಕು, ಎಷ್ಟು ಹೇಳಿದ್ರು ಆಟ ಮಾಡ್ತಾನೆ. ನೋಡಿ ಹೆಂಗೆ ನೋಡ್ತಾ ಇದ್ದಾನೆ ಚಿಂಟು. ಪೃಥ್ವಿ ಹಾಯ್.
ನಮಸ್ತೆ ಮಾಡಿ ಎಲ್ಲರೂ.
ಪೃಥ್ವಿ ನಮಸ್ಕಾರ
ಬೀಳ್ತ್ಯಾ ಬೀಳ್ತ್ಯಾ.
ನಮಸ್ಕಾರ ಅಂತ ಮಾಡೋರುತ್ತೆ ಪೃಥ್ವಿ.
ಮಾಡೋ, ಈ ಕಡೆ ಮಾಡೋ, ಓಂ ಜಿಜಿ ಮಾಡು. ಮೊಬೈಲಲ್ಲಿ ಮುಳುಗಿ ಹೋಗಿದ್ದಾರೆ.
ನೋಡಿ, ಯಾರೋ ಮೆಸೇಜ್ ಮಾಡ್ತಾ ಇದ್ದಾರೆ.
ಹೊಸ ಐಡಿಯಾ ಸ್ಟಾರ್ಟ್ ಮಾಡಿಬಿಟ್ಟಿದೀಯಾ ಗಿಡಗಳನ್ನ ಬೆಳೆಸೋದಕ್ಕೆ?
ಹಾಗೆ ಸುಮ್ಮನೆ ಮಾಡ್ಬೇಕಂತ ಆಸೆ ಬಂತು.
ಈ ಥರ ಜಾಸ್ತಿ ಗಿಡ ಮಾಡ್ಕೋಬೇಕು, ಅವಾಗ ಸಖತ್ತಾಗಿರುತ್ತೆ.
ಗಿಡಗಳು ಸಿಕ್ಕೋರು ಮಾಡೋದೇನು ಆ ಥರ ಮಾಡೋದು.
ಹ್ಞೂ ಹ್ಞೂ ಎರಡು ಹಾಕಿದ್ದಾಳೆ ಇನ್ನು ಸದ್ಯಕ್ಕೆ. ಇಲ್ಲಿ ಫುಲ್ಲು ಹಂಗೆ ಫುಲ್ ಕವರ್ ಮಾಡಿಬಿಡ್ಬೇಕು, ಸಖತ್ತಾಗಿರುತ್ತೆ ಅವಾಗ ಅಲ್ವಾ? ಇಲ್ಲಿ ನೋಡಿ ಎಷ್ಟೊಂದು ಇಟ್ಬಿಟ್ಟಲ್ಲ, ಎಷ್ಟೊಂದು ಗಿಡ ಬೆಳೆಸ್ಬಿಟ್ಟಿದ್ಯಾ ಅಲ್ಲಿ ದಿವ್ಯಾ. ಇಲ್ಲೇ ಒಂದು ನಾ ಆರು ಗಿಡ ಇದ್ದಾವೆ. ಇದು next day morning vlog. So ಋತ್ವಿನ ಮತ್ತು ರತನೆ ಇಬ್ಬರು ಅಲ್ಲೇ ಆಟಾಡ್ಕೊಳ್ತಾ ಇದ್ರು. ಅವರಿಗೆ ಸಿ ಮನೆ ಒಳಗಡೆ ಇದ್ದರೆ ಮೊಬೈಲ್ ಯೂಸ್ ಮಾಡ್ತಾರೆ, ಇಲ್ಲ ಬೇರೆ ಆಟ ಆಡ್ಕೋಬೇಕು. ಅದಕ್ಕೆ ನಾವು ಸ್ವಲ್ಪ ಹೊತ್ತು ಮಣ್ಣಲ್ಲಿ ಆಟ ಆಡೋದಕ್ಕೆ ಬಿಡ್ತೀವಿ. ಸೊ ಇಬ್ಬರಿಗೂ ಒಂದು ಸ್ವಲ್ಪ ಮಣ್ಣು ಗುಡ್ನುಕ್ಬಿಟ್ಟು ಅವರಿಗೆ ಆಟ ಆಡೋದಕ್ಕೆ ಬಿಡ್ತೀವಿ. ಇಲ್ಲಿ ನೋಡಿ ಅವ್ರ ಪೈಪ್ ತಗೊಂಡು ಅವರೇ ಎತ್ಕೊ ಬರ್ತಾ ಇದ್ದಾರೆ.
ಸೂಪರ್ ಕಣೋ ನೀನು.
ಅಬ್ಬಾ ಬಾ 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 ಅಪ್ಪ. ಹ್ಞೂ ಬರ್ರಿ ಬರ್ರಿ ಬರ್ರಿ, ಮುಂದಕ್ಕೆ ಹೋಗ್ರಿ. ಹಾಂ ಮುಂದಕ್ಕೆ ಹೋಗ್ರಿ, ಸರಿ ಹೋಗುತ್ತೆ. ಅಲ್ಲಿ ನೋಡಿ ಎಂಥ ಕೆಲಸ ಮಾಡ್ತಾ ಇದ್ದಾರೆ.
ಸೂಪರ್ ಸೂಪರ್. ಸೈಡ್ಗೆ ಹಾಕಿ, ಸೈಡ್ಗೆ ಹಾಕಿ, ಇಲ್ಲಿ
ಸೈಡಿಗೆ ಹಾಕಿ, ಸೈಡಿಗೆ ಹಾಕಿ ಇವಾಗ.
ಸೈಡ್ಗೆ ಹಾಕಿ, ಸೈಡ್ಗೆ ಹಾಕಿ.
ಒಬ್ಬೊಬ್ಬೊಬ್ಬೊಬ್ಬಾ.
ಆ ಕಡೆ ಹೋಗು, ಆ ಕಡೆ ಹೋಗು ರತನ.
ಹಾಂ
ಹೋಗು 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 ಹೋಗು.
ಹ್ಞೂ ಎಷ್ಟು ಚೆನ್ನಾಗಿ ಟರ್ನಿಂಗು.
ಹಾ, ಇಳ್ಸೋ ಇಳ್ಸೋ ಇಳ್ಸ ನೀನು.
ಒಬ್ಬ ಹಾಂ ವಾ, ಕ್ಲಾಪ್ಸ್ ಮಾಡಿ ಎಲ್ಲರೂ.
ಸೂಪರ್, ವಾ ಸೂಪರ್. ಇವಾಗ ತಗೊಳ್ಳಿ ಡೂಡು, ಯಾರಿಗೆ ಬೇಕು?
ಡೂಡು ಮಾಡೋಣ ಇವಾಗ. ನಾನು ಡ್ಯಾನ್ಸ್ ಹಾಕೊಡ್ತೀನಿ, ನೀವು ಡೂಡು.
ಅವಳು ಮಣ್ಣೋಡ ಹೆಂಗೆ ಹಾಕೊಂಡಿರೋದು ಅಂಗಿಗೆ.
ಕುಣಿರ ಕುಣಿರಿ ಕುಣಿರಿ ಹಿಂಗೆ.
ಮಣ್ಣಾಗ ಎಷ್ಟೊತ್ತಾಡಿದ್ರಪ್ಪ? ಹ್ಞೂ ಹ್ಞೂ
ದೂರ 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 ಕುಣಿಬೇಕು. ದೂರ ದೂರ ಬರ, ದೂರ ದೂರ ನಿಂತ್ಕೊಳ್ರು,
ಹ್ಞೂ ಹ್ಞೂ
ದೂರ ದೂರ ನಿಂತ್ಕೊಳ್ಳು. ಅವನ್ ಬರ.
ಇಡ್ಲಿ ತರಬೇಕಿತ್ತು.
ದುಡ್ಡು ತವರು.
ಹೆಂಗೆ ಆಟ ಆಡೋರು ನೋಡಿ ಮಣ್ಣಾಗೆ. ಇವ್ರಿಗೆ ಇದಿಷ್ಟು ಮಣ್ಣು ಎಳ್ದು ಕೊಟ್ಬಿಟ್ರೆ ಸಾಕು, ಒಂದು ಮೂರು ಅವರ್ ಆಡ್ತಾರೆ. ನೋಡಿ ಇವನು ಏನು ಮಾಡ್ಕೊಂಡಿದ್ದಾನೆ, ತಲೆಗೆ ಮಣ್ಣು ತಗೊಂಡು ಹಾಕೊಂಡು ಕುಂತವ್ರಲ್ಲ ಇಬ್ರು. ಎಲ್ಲ ನೀನು ಎಷ್ಟು ಹಾಕೊಂಡಿದ್ಯಾ?
ಹೌದೇನು ಹೋಗ್ತೈತಿ ಇವನ್ ನೋಡು.
ಅದೇ ಅವ್ನ್ದು ಎಣ್ಣೆ ಬೇರೆ ಹಚ್ಚಿದ್ದೆ. ಯಪ್ಪೋ ದೇವ್ರೆ, ಏನು ಋತ್ವಿ ಇದು ಮಣ್ಣು ಎಲ್ಲ ತಗೊಂಡು ತಲೆಗೆಲ್ಲ ಹಾಕತ್ತಾರ? ಚೀ ಗಬ್ಬ ಋತ್ವಿ, ಚೀ, ಹಂಗೆಲ್ಲ ಮಾಡಬಾರ್ದು ಕಂದ, ಮಾಡಬಾರ್ದು ಹಂಗೆ. ನಡಿ ತಲೆ ಬಸ್ತೀನಿ ನಡಿ, ಸ್ನಾನ ಮಾಡಿಸ್ತೀನಿ ನಡಿಯಪ್ಪ. ಚೀ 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 ಚೀ. ಅವಳು ಕೇಳ ಕೇಳ ನೀನು ಸಾರಿ ಸಾರಿ ಕೇಳೆ ರತು, ಸಾರಿ.
ಬೀಳ್ತಾರೋ ಬೀಳ್ತಾರೆ ಕವಿ.
ಹ್ಞೂ ಪಪ್ಪಿ ಕೊಡ, ಹ್ಞೂ ಪಪ್ಪಿ ಕೊಡ್ರಿ, ಪಪ್ಪಿ ಕೊಡ್ರಿ. ಯಾರು ಪಪ್ಪಿ ಕೊಡ್ತೀರೋ?
ಇಬ್ರು ಹಗ್ ಮಾಡ್ರಿ, ಹಗ್ ಮಾಡ್ರಿ, ಹಗ್ ಮಾಡ್ರಿ.
ಬಚ್ಚಿಕೊಂಡಿದ್ದೀರಾ ನೋಡ್ರಿ. ಇಲ್ಲ ನೋಡ್ರಿ ಇಬ್ರು, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ. ರತ್ ಇದು ಚಿಂಟು ಇಲ್ಲೋಡ, ಚಿಂಟು ಏ ರತು ಇಲ್ಲೋಡ.
ಇವ್ರನ್ನ ಆಟ ಆಡಿಸಿ ಆಟ ಆಡಿಸಿ ಸಾಕಾಯ್ತು, ಅದಕ್ಕೆ ಅವ್ರ ಮನೆ ಹತ್ರ ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಇದು ನಮ್ಮ ಮನೆ ಮುಂದೆ ಇದೆ ಗಿಡ. ಹ್ಞೂ, ಹೂ ಕಿತ್ಕೊಡ್ತಿದೆ, ಇಸ್ಕೊ. ಯಾವುದು ಬೇರೆ ಬೇಕಂತ ನೋಡು. ದೊಡ್ಡದು ದೊಡ್ಡದು ಸಿಗಲ್ಲ. ಏ ಹುಳ ಇರ್ತಾವ ಹಾವು.
ಹೌದಾ, ಬರ್ರಿ ತಾಳಿ ಬಾ, ಸ್ನೇಕ್ ಇರುತ್ತೆ, ಸ್ನೇಕ್ ಇರುತ್ತೆ ಬಾ.
ಹ್ಞೂ, ಹಾವು ಇರುತ್ತಮ್ಮ, ಇಸ್ಕೋ ಇಸ್ಕೋ ಸಾಕು. ಸ್ನೇಕ್ ಸ್ನೇಕ್ ಬರುತ್ತೆ, ಇಸ್ಕೋ. ಇನ್ನೊಂದು ಕಿತ್ಕೊಳ್ಳುತ್ತೆ, ಇಸ್ಕೋ
ಏ ಅಲ್ಲಿ ಹೋಗಕ್ಕಾಗಲ್ಲ ಕಂದ, ಬಾಯಿಲಿ ಹೋಗೋಣ ಬರ್ರಿ ಸಾಕು.
ಇಸ್ಕೋ. ಬನ್ನಿ ಹೋಗೋಣ. ಅಲ್ಲಿ ಮನೆ ಹತ್ರ, ನಿಮ್ಮ ಮನೆ ಹತ್ರ ಇದೆ, ಕಿತ್ಕೊಡೋಣ ಬನ್ನಿ.
ಓಟು. ಹ್ಞೂ ಹ್ಞೂ ಏನವು? ಹ್ಞೂ ಸಾಕಾಗೋಯ್ತು ಇವ್ರನ್ನ ಆಟ ಆಡಿಸಿ. ನಾವು ಅತ್ತೆ ಮನೆಗೆ ಕರ್ಕೊಂಡು ಬರ್ತಾ ಇದ್ದೀವಿ. ಬೆಳಗ್ಗೆಯಿಂದ ನಮ್ಮ ಮನೆ ಹತ್ರನೇ ಆಟ ಆಡ್ಕೊಂಡಿದ್ಲು. ಸಾಕಾಗುತ್ತೆ, ಇಬ್ಬರು ಹಿಡಿಯೋದಕ್ಕಾಗೋದೇ ಇಲ್ಲ. ಏ ದಿವ್ಯಾ, ಇದು ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟೈತೆ, ಎಷ್ಟು ಸಖತ್ತಾಗಿ. ದಿವ್ಯಾ, ಈ ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟೈತೆ. ವಾ, ಹಲ್ಟಿ ಏನೇನೋ ಮೊಳಸ್ಕೊಂಡ್ಬಿಟ್ಟವ್ರೆ. ಇಲ್ಲೊಬ್ರು ಇಲ್ಲೊಬ್ರು ಇದ್ದಾರೆ. ಏನ್ ವರ್ಷಿ ತಿಂಡಿ ಏನು? ಚಿತ್ರಾನ್ನ.
ಎಷ್ಟು ಜನ ಬಂದಿರೋದು? ಎಷ್ಟು ಜನ? ಇಪ್ಪತ್ತೈದು ಜನ. ಅದೇ ತೊಟ್ಟಿ ಕಟ್ಟಕ, ಕೃಷಿ ಹೊಂಡ ಕಟ್ಟಕ್ಕೆ. ಏನು ಸಖತ್ತಾಯ್ತು. ಹಾಂ ಕಂದ. ಹ್ಞೂ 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 ಜಿಜ್ಜಿ ಮೋಸ್ಟ್ಲಿ ಜಿಜ್ಜಿ ಅಂತೆ. ಜೋಜೋ ಮಾಡಬೇಕಾ? ಹ್ಞೂ ಸರಿ, ಲೈಟ್ ಹಾಕ್ತೀನಿ. ಹಾಂ, ತುಳ್ಳಮ್ಮ.
ಏನಮ್ಮ ಕಳ್ಳಮ್ಮ ಕಳ್ಳಮ್ಮ ದಿಮನಿ ಅಡ್ಡ ಕಳ್ಳಕ್ಕೆ.
ಅವರೇ ಜೋಜೋ ಮಾಡ್ಕೊಂತ ಇದಾರಲ್ಲ. ತಲ್ ಜೋಜೋ ಮಾಡ್ತಾ ಇತ್ತಲ್ಲ. ಹಾ ಹ್ಞೂ ಹ್ಞೂ ಜೋ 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 ಕಾಲು ಮುದ್ರಬೇಕು, ಅದು ತಗ್ಲುತ್ತೆ. ಹ್ಞೂ
ಹಾಕ್ತೀನಿ, ಒಂದು ನಿಮಿಷ ಇರಮ್ಮ ತಾಯಿ.
ಏನಮ್ಮ ಇಪ್ಪತ್ತೈದು ಜನಕ್ಕೆ ಹೆಂಗೆ ಅಡುಗೆ ಮಾಡಿದ್ದೀರಾ? ಹದಿನೈದು ಜನ ಅಂತ ಅಂತಿತ್ತು. ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. For more video subscribe our channel. Thank you.